ಆಟೋ ಗಳಕ ಮುಂಜಾನ ವೇದಿಕೆ ಮೇಲೆ ಬನ್ನಿ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಪಡೆ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಹಾಸನರಾಗಿರುವಂತಹ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸಲಿಕ್ಕೆ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ ಹಾಸನಾಗಿರುವಂತಹ ಸಮಾಜ ಸೇವಕರು ಯುವಕರಿಗೆ ಮಾರ್ಗದರ್ಶನಕ್ಕಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ನಮ್ಮ ಸಿ ವಿ ಗೋಪಾಲಣ್ಣನವರೇ ಅದರ ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ಯಾನ್ಸಿಸ್ಟೋರ್ ಮಂಜಣ್ಣನವರೇ ಮತ್ತು ಅದೇ ರೀತಿ ಹೈದ್ರಿನಗರ್ನ ಅಬ್ಬಾಜ್ ಅಣ್ಣನವ್ರೆ ರಿಯಾಜ್ ಅಣ್ಣನವ್ರೆ ಸಾಕಿರ್ ಅಣ್ಣನವ್ರೆ ಬಾಬು ಅಣ್ಣನವ್ರೆ ಮತ್ತೆ ಮುತಾಲ್ಪೇಟೆ ರಿಯಾಜ್ ಅಣ್ಣನವ್ರೆ ನೂರ ಅಣ್ಣನವರೇ ನಮ್ಮ ಚಾಂದ್ರವ್ರೆ ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮ್ ಅಣ್ಣನವ್ರೆ ಹೈದ್ರಿ ನಗರ್ನ ಮೆಕ್ಯಾನಿಕ್ ಚಾನನ್ ಚಾನ್ಪಾಷಣ್ಣನವ್ರೆ ಮತ್ತು ವೇದಿಕೆ ಮೇಲೆ ಎಲ್ಲರೂ ಕೂಡ ಆಸೀನರಾಗಿದ್ದು ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ಕೊಂತೀನಿ ಇವತ್ತು ಕನ್ನಡ ನೆಲ ಜಲ ಭಾಷೆಗೆ ನನ್ನದು ಕೂಡ ಒಂದು ಸಹಾಯ ಇರಬೇಕು ಮುಳುಬಾಗಿಲು ಗಡಿಭಾಗ ಆಗಿರೋದ್ರಿಂದ ಯಾಕೆಂದರೆ ನಾನು ಆವಾಗ ಅವಾಗ ಹೇಳ್ತಾ ಬರ್ತಾ ಇರ್ತೀನಿ ಹುಟ್ಟು ಉಚಿತ ಸಾವು ಖಚಿತ ಹುಟ್ಟದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕಾಗುತ್ತೆ ಹುಟ್ಟಿದ್ದೀವಿ ಸತ್ತೋಗಿದ್ದೀವಿ ಅಂದರೆ ಮನುಷ್ಯನಿಗೆ ಬೆಲೆ ಇಲ್ಲ ಆದ್ದರಿಂದ ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡ ಪರಗ ಒಲವಿರುವಂತಹ ಸಣ್ಣವಾಡಿ ಸನ್ನವಾಡಿ ನಯಾದಣ್ಣನವರೇ ನಾವು ಆವಾಗ ಅವ ಭಾಷಣದಲ್ಲಿ ಹೇಳ್ತಿರುವಾಗ ನಾನು ಸನ್ವಾಡಿ ನಾಯಜನ ಸನ್ವಾಡಿ ನಾಯಜನ ಅಂತ ಹೇಳ್ತಿದ್ದೆ ಯಾಕೆಂದ್ರೆ ಮುಂದೆ ಎರಡು ಮೂರು ವರ್ಷಗಳಿಂದ ಸತತವಾಗಿ ನಮಗೆ ಒಂದು ಮಾರ್ಗದರ್ಶನದಲ್ಲಿ ತೋರ್ತಿರ್ತಾರೆ ಈ ರೀತಿ ಮಾಡಬೇಕು ಈ ಥರ ಮಾಡಬೇಕು ಈ ಮಾರ್ಗದರ್ಶನ ಹೋಗಬೇಕು ಹೋಗಬೇಕು ಅಂತ ಹೇಳಿಬಿಟ್ಟು ಸದಸ್ಯರಾಗಿದ್ದವರು ಈವತ್ತು ನಮ್ಮ ಮುಳುಬಾಗಿಲು ಗ್ರಾಮಾಂತರ ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ಲರ ಸಂತೋಷದ ಸುದ್ದಿ ಯಾಕೆ ಅಂದ್ರೆ ನಯಾಸರಣ್ಣನವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡುಗೆ ಬಹಳ ಇದೆ ಆದ್ರಿಂದ ಈ ಒಂದು ಗ್ರಾಮಾಂತರ ಗೌರವ ಅಧ್ಯಕ್ಷರಾಗಿ ನಮ್ಮ ನಗರ ಅಧ್ಯಕ್ಷನ ಅಧ್ಯಕ್ಷಣ ನಗರ ಘಟ್ಕ ಅಧ್ಯಕ್ಷರು ಮಂಜಣ್ಣರಾವ್ ಆವಾಗ ಒಂದು ಮಾತು ಹೇಳ್ತಿರ್ತಾರೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಮುಳುಭಾಗಿ ಗಡಿ ಭಾಗ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕನ್ನಡ ಸೇವೆಯನ್ನು ಮಾಡಬೇಕು ಕನ್ನಡವನ್ನು ಉಳಿಸ್ಬೇಕು ಕನ್ನಡವನ್ನು ಬೆಳೆಸಬೇಕು ಅಂತ ಹೇಳಿಬಿಟ್ಟು ಆದ್ದರಿಂದ ನಾನು ನಮ್ಮ ತಾಲೂಕಿನ ಉಪಾಧ್ಯಕ್ಷನ ಬಾಲಾಜಣ್ಣನವರು ಮತ್ತು ಮಂಜಣ್ಣನವರು ನಮ್ಮ ಮೈಲಾಗಡ್ಕ ಭಾಗ್ಯಮ್ಮರವರು ಮತ್ತು ನಾಗೇಶ್ ಬಾಬು ಅಣ್ಣನವರು ಎಲ್ಲರೂ ಸೇರಿ ನಿರ್ಧಾರ ತಗೊಂಡು ಮತ್ತೆ ರಾಜ್ಯಾಧ್ಯಕ್ಷರಿಗೆ ಹೇಳಿ ಜಿಲ್ಲಾಧ್ಯಕ್ಷರಿಗೆ ಹೇಳಿ ಅವ್ರ ಮುಖಾಂತರ ಈ ಥರ ಇದೆ ಈ ಥರ ಮಾಡ್ಬೇಕಂದಾಗ ಕೂಡಲೇ ಕನ್ನಡ ಸೇವೆ ಮಾಡಲಿಕ್ಕೆ ಯಾವುದು ಕೂಡ ಜಾತಿ ಭೇದ ಭಾವ ಇಲ್ಲದೆ ಕನ್ನಡ ಸೇವೆಯನ್ನ ಮಾಡ್ತಾ ಯಾರು ಹೋಗ್ತಾರೆ ಅವ್ರಿಗೆ ಸದಾ ನಾವು ಬೆನ್ನಲವಾಗಿ ನಿಂತ್ಕೊಂತೀವಿ ಅಂತ ಹೇಳಿಬಿಟ್ಟು ಇವತ್ತು ಸನ್ನವಾಡಿ ನಯಾದಣ್ಣ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಆಯ್ಕೆಯವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಜೋಹರ ಚಪ್ಪಾಳೆ ಮುಖಾಂತರ ಆದ್ರಿಂದ ಇವಾಗ ನಾವು ಕರಿಬೇಕಾಗಿರೋದು ನಮ್ಮ ಭಾಷಣದಲ್ಲಿ ಅವಾಗ ಅವಾಗ ಇಷ್ಟು ದಿನ ನಾವು ಸಣ್ಣವಾಡಿ ನಯಾ ಅಂತ ಕರೀತಾ ಇಲ್ಲಿ ಯಾಕಂದ್ರೆ ಹುಟ್ಟು ಮೂರು ಪಕ್ಕದಲ್ಲಿ ಇರಲೇಬೇಕಾಗುತ್ತೆ ಹೆಸರು ಪಕ್ಕದಲ್ಲಿ ಅದ್ರ ಜೊತೆಗೆ ಇವತ್ತು ಇವಾಗ ಮುಂದಿನ ಭಾಷಣದಲ್ಲಿ ನಾವೆಲ್ಲರೂ ಕೂಡ ಗ್ರಾಮಾಂತರ ಗೌರವ ಅಧ್ಯಕ್ಷರು ಸನ್ನವಾಡಿ ನಯಾಜಣ ಅಂತ ಕರಿತೀವಿ ಅದರಿಂದ ಆ ಹೆಸರು ಬರೋಕ್ಕೆ ತುಂಬಾ ಕಷ್ಟ ಆಯಿತು ನಾವು ಯಾವುದೇ ಕಾರ್ಯಕ್ರಮ ಬಿಡದೆ ಆ ಹೆಸರನ್ನ ಒಂದು ಕಾರ್ಯಕ್ರಮ ರೂಪದಲ್ಲಿ ಕೊಡಬೇಕು ಅಂತ ಹೇಳಿಬಿಟ್ಟು ಇವತ್ತು ನೂತನವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೇಂದ್ರ ಆಗಿ ನೆಲ ಜಲ ಭಾಷೆಗೆ ಹೋರಾಟಕ್ಕೆ ಸದಾ ನಾನು ಸಿದ್ಧನಾಗಿ ನಿಂತ್ಕೊಳ್ತೀನಿ ನನ್ನ ಕೈಲಾದಷ್ಟು ಮಟ್ಟಕ್ಕೆ ಸಹಕಾರ ಕೊಡೋಣ ಕನ್ನಡವನ್ನು ಉಳಿಸೋಣ ಬೆಳೆಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಯಶ ಇದೆಲ್ಲ ಅರೇಂಜ್ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಿದ್ದಾರೆ ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮದ ಸನ್ವಡ್ಯದ ಎಲ್ಲ ಮುಖಂಡರು ಮತ್ತೆ ಯುವಕರು ತಾವೆಲ್ಲರೂ ಕೂಡ ಆಗಮಿಸಿ ಮುಳುವಾಗಿಲ್ ನಗರದಿಂದ ಎಲ್ಲ ಯುವಕರು ಆಗಮಿಸಿದಿರಾ ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ಕ ಮತ್ತೆ ನಮಸ್ಕಾರ ಅದೇ ರೀತಿ ಸ್ವಾಗತ ಭಾಷಣವನ್ನು ನಿರೂಪಣೆ ಇಲ್ಲಿ ಹಾ ನಮ್ಮ ಡಿಗ್ರಿ ಕಾಲೇಜಿನ ನೆಸ್ಲರು ಹಾಗೆ ಆ ರವಿ ಅಣ್ಣನಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಮತ್ತೆ ನಮ್ಮ ನೂತನ ಗ್ರಾಮಾಂತರ ಅಧ್ಯಕ್ಷರಿಗೆ ನಮ್ಮ ಎಲ್ಲ ವೇದಿಕೆ ಮೇಲೆ ಇರುವಂತಹ ಎಲ್ಲರ ಪರವಾಗಿ ಅವ್ರಿಗೊಂದು ಸರ್ಟಿಫಿಕೇಟ್ ಅನ್ನು ಕೊಡೋದ ಮುಖಾಂತರ ಕಾರ್ಯಕ್ರಮ ಮುಂತಾಗಿಸೋಣ ಇವತ್ತು ಹಲವಾರು ವರ್ಷಗಳಿಂದ ನಾವು ಒಂದು ಕನ್ನಡ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಯಾಕೆ ಅಂದ್ರೆ ನಾವೆಲ್ಲರೂ ಕೂಡ ಕನ್ನಡಿಗರಾಗಿ నెల జల భాషగా నవ్వెల్ కూడా ఈ మణిని బంత ఏ పదార్థ అవన్న తింద ఈ తాయి భూమి తాగే సేవలను తప్పవొందు జన ఇతారు ಅವರ ವರ್ತನೆ ಹೇಗಿರ್ತದೆ ಅಂದ್ರೆ ಬೇರೆ ರಾಜ್ಯ ಹೊರ ರಾಜ್ಯಗಳಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಒಂದು ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಆಗಿರ್ಬೋದು ಒಂದು ಹೋಟೆಲ್ ಕೆಲವೊಂದು ಹೋಟೆಲ್ಗಳಾಗಿರ್ಬೋದು ನಾವು ಅಲ್ಲಿ ಹೋದಾಗ ಅವ್ರ ಭಾಷೆಯಿಂದ ನಾವು ಮಾತಾಡ್ಬೇಕಾಗುತ್ತೆ ಆ ರೀತಿ ಪರಿಸ್ಥಿತಿ ಆಗಿದೆ ಆದ್ರಿಂದ ಯಾರೇ ಹೊರ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಬಂದಾಗ ಮೊದಲ ಆದ್ಯತೆ ಹೊರ ರಾಜ್ಯದವರು ಕನ್ನಡ ಭಾಷೆಗೆ ಮೊದಲ ಆದ್ಯತೆ ಕೊಡಬೇಕು ನಿನ್ನ ಭಾಷೆ ಮಾತನಾಡೋ ನಾವು ಬೇಡ ಮೊದಲ ಆದ್ಯತೆ ಕನ್ನಡಕ್ಕೆ ಕೊಡಬೇಕು ಕನ್ನಡಕ್ಕೆ ಕೊಟ್ಟಾಗ ಮಾತ್ರ ನನ್ನ ನಮ್ಮ ಒಂದು ರಾಜ್ಯದಲ್ಲಿ ನಿನಗೆ ಅವಕಾಶ ಇದೆ ಕನ್ನಡಕ್ಕೆ ಏನಾದರೂ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನೀನು ಗಂಟೆ ಮುಟ್ಟೆ ಕಟ್ಕೊಂಡು ನಿನ್ನ ಊರಿಗೆ ನೀನು ಹೋಗ್ಬೋದು ಆದ್ರಿಂದ ಇವತ್ತು ಯಾಕಂದ್ರೆ ಗಡಿ ಭಾಗ ಆಗಿರೋದ್ರಿಂದ ಏನೇ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಒಂದೊಂದು ಕೆಲಸ ಕಾರ್ಯಗಳು ಎಲ್ಲರಿಗೂ ಇದ್ದೇ ಇರ್ತದೆ ಆದ್ರೆ ಕನ್ನಡ ಒಂದು ಸೇವೆ ಕನ್ನಡ ಭಾಷೆಗೆ ಗಡಿ ಭಾಗಕ್ಕೆ ಅವ್ರ ಕೆಲಸನ ಒತ್ತೆ ಇಟ್ಟು ಈ ಒಂದು ಸೇವೆ ಮಾಡಲಿಕ್ಕೆ ಬಂದಿರೋದು ನನ್ಗೆ ತುಂಬಾ ಸಂತೋಷ ವಿಚಾರ ಆದ್ರಿಂದ ಈ ಒಂದು ಕಾರ್ಯಕ್ರಮ ಬಂದಿರುವಂತ ನಮ್ಮ ಮಿಲ್ಟ್ರಿ ಮೂರ್ತನವರು ಅದೇ ರೀತಿ ನಮ್ಮ ನಗರ ಘಟಕ ವಿದ್ಯಾರ್ಥಿ ಅಧ್ಯಕ್ಷರಾಗಿರುವಂತಹ ವಾಸುರವರು ಅವರು ಅಜಿತ್ ರವರು ಮತ್ತೆ ಸತೀಶಣ್ಣನವರು ಅವರು ಜುಬೇರ್ ಅವರು ಉದಯನ್ ಅವರು ವಿರಪಾಕ್ಷಿ ಲಿಯರ್ ಅವರು ಇವೆಲ್ಲರೂ ಕೂಡ ಕನ್ನಡಕ್ಕೆ ಆದ್ಯತೆ ಕೊಡ್ತಾ ಬರ್ತಾ ಇದಾರೆ ಎಲ್ಲರಿಗೂ ಕೂಡ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯಗಳ ಒಂದೇ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಇದರ ಪಾಲ್ಗೊಂಡಿರೋದಕ್ಕೆ ತಮಗೆಲ್ಲರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸಿ ನನ್ನ ಹೇಳ